ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶಿವತಂದೆಯ ಮಹಾವಾಕ್ಯಗಳು. ಶಿವಬಾಬಾ ನೆನಪಿದ್ದೀರಾ? ಮುರಳಿಯ ಸಾರ. ಮಧುರ ಮಕ್ಕಳೇ, ಬೇಹದ್ದಿನ ಸ್ಕಾಲರ್ಶಿಪ್ ತೆಗೆದುಕೊಳ್ಳಬೇಕೆಂದರೆ ಅಭ್ಯಾಸ ಮಾಡಿ ಒಬ್ಬ ತಂದೆಯ ವಿನಃ ಮತ್ಯಾರೂ ಸಹ ನೆನಪಿಗೆ ಬರದಿರಲಿ. ಬಾಬಾ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ತಂದೆಯವರಾದ ನಂತರವೂ ಸಹ ಖುಷಿ ಇರುವುದಿಲ್ಲ ಅಂದಾಗ ಅದರ ಕಾರಣ ಏನಾಗಿದೆ? ಅಂದರೆ ನಾವು ಬಾಬಾನ ಮಕ್ಕಳ ಆದಮೇಲೂ ಸಹ ನಮಗೆ ಖುಷಿ ಇಲ್ಲ ಅಂದರೆ ಏನು ಕಾರಣ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಇರುವುದಿಲ್ಲ. ಎರಡನೇದಾಗಿದೆ, ತಂದೆಯನ್ನು ಯಥಾರ್ಥ ರೀತಿ ನೆನಪು ಮಾಡೋದಿಲ್ಲ. ನೆನಪು ಮಾಡದಿರುವ ಕಾರಣ ಮಾಯೆ ಮೋಸ ಮಾಡುತ್ತದೆ, ಇದರಿಂದ ಖುಷಿ ಇರುವುದಿಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿ ನಶೆ ಇರಲಿ, ತಂದೆ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದಾಗ ಸದಾ ಉಲ್ಲಾಸ ಮತ್ತು ಖುಷಿ ಇರಲಿ. ತಂದೆಯ ಯಾವ ಆಸ್ತಿ ಇದೆ, ಪವಿತ್ರತೆ, ಸುಖ ಮತ್ತು ಶಾಂತಿ, ಇದರಲ್ಲಿ ಸಂಪೂರ್ಣರಾದರೆ ಆಗ ಖುಷಿ ಇರುವುದು. ಓಂ ಶಾಂತಿ. ಓಂ ಶಾಂತಿಯ ಅರ್ಥವಂತೂ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಆತ್ಮ, ಇದು ನನ್ನ ಶರೀರ. ಈ ಮಾತನ್ನು ಚೆನ್ನಾಗಿ ನೆನಪು ಮಾಡಬೇಕು. ಭಗವಂತ ಎಂದರೆ ಆತ್ಮಗಳ ತಂದೆ ನಮಗೆ ಓದಿಸುತ್ತಾರೆ. ಹೀಗೆ ಎಂದಾದರೂ ಕೇಳಿದಿರಾ? ಅವರಂತೂ ತಿಳಿದುಕೊಳ್ಳುತ್ತಾರೆ ಶ್ರೀಕೃಷ್ಣ ಓದಿಸುತ್ತಾರೆಂದು. ಆದರೆ ಅವರದು ನಾಮರೂಪವಿದೆಯಲ್ಲವೇ? ಇಲ್ಲಂತೂ ಓದಿಸುವವರು ನಿರಾಕಾರ ತಂದೆಯಾಗಿದ್ದರೆ ಆತ್ಮವು ಕೇಳುತ್ತದೆ ಮತ್ತು ಪರಮಾತ್ಮ ತಿಳಿಸುತ್ತಾರೆ. ಇದು ಹೊಸ ಮಾತಲ್ಲವೇ? ವಿಶ್ವ ವಿನಾಶವಂತೂ ಆಗಲೇಬೇಕಲ್ಲವೇ? ಒಂದಾಗಿದೆ ವಿನಾಶಕಾಲೇ ವಿಪರೀತ ಬುದ್ಧಿ, ಇನ್ನೊಂದಾಗಿದೆ ವಿನಾಶಕಾಲೇ ಪ್ರೀತ ಬುದ್ಧಿ. ಮೊದಲು ನೀವು ಸಹ ಹೇಳುತ್ತಿದ್ದೀರಿ ಈಶ್ವರ ಸರ್ವ್ಯಾಪಿ, ಕಲ್ಲು ಮುಳ್ಳುಗಳಲ್ಲಿದ್ದಾರೆಂದು. ಈ ಎಲ್ಲ ಮಾತುಗಳನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ತಿಳಿಸುತ್ತಾರೆ ಆತ್ಮ ಅವಿನಾಶಿ, ಶರೀರ ವಿನಾಶಿಯಾಗಿದೆ.
ಆತ್ಮ ಎಂದೂ ದೊಡ್ಡದು ಚಿಕ್ಕದು ಆಗುವುದಿಲ್ಲ. ಅದು ಇಷ್ಟು ಚಿಕ್ಕ ಆತ್ಮ, ಇಷ್ಟು ಚಿಕ್ಕ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡು ಎಲ್ಲ ಪಾತ್ರವನ್ನು ಅಭಿನಯಿಸುತ್ತದೆ. ಆತ್ಮ ಶರೀರವನ್ನು ನಡೆಸುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯು ಓದಿಸುತ್ತಾರೆಂದರೆ ಪದವಿಯೂ ಸಹ ಅವಶ್ಯವಾಗಿ ಶ್ರೇಷ್ಠವಾಗಿರುವುದೇ ಸಿಗುವುದು. ಆತ್ಮವೇ ಓದಿಕೊಂಡು ಪದವಿಯನ್ನು ಪಡೆಯುತ್ತದೆ. ಆತ್ಮವನ್ನು ಯಾರೂ ನೋಡಲಾಗುವುದಿಲ್ಲ. ಅಂದರೆ ಈ ಸ್ಥೂಲ ಕಣ್ಣಿನಿಂದ ಆತ್ಮ ನೋಡ್ಲಿಕ್ಕಾಗುವುದಿಲ್ಲ. ಆತ್ಮವು ಹೇಗೆ ಬರುವುದು, ಎಲ್ಲಿಂದ ಹೋಗುತ್ತದೆ ಎಂದು ನೋಡಲು ಬಹಳ ಪ್ರಯತ್ನ ಪಡುತ್ತಾರೆ. ಆದರೆ ಗೊತ್ತಾಗುವುದಿಲ್ಲ. ನೋಡಿದರೂ ಸಹ ಯಾರಿಗೂ ತಿಳಿಯುವುದಿಲ್ಲ. ನೀವು ತಿಳಿದುಕೊಂಡಿದ್ದೀರಿ ಆತ್ಮವೇ ಶರೀರದಲ್ಲಿ ನಿವಾಸ ಮಾಡುತ್ತದೆ. ಆತ್ಮ ಬೇರೆಯಾಗಿದೆ, ಜೀವ ಬೇರೆಯಾಗಿದೆ. ಆತ್ಮ ದೊಡ್ಡದು ಚಿಕ್ಕದು ಆಗೋದಿಲ್ಲ. ಜೀವ ಚಿಕ್ಕದಿಂದ ದೊಡ್ಡದು ಆಗುತ್ತದೆ. ಆತ್ಮವೇ ಪತಿತ ಮತ್ತು ಪಾವನ ಆಗುತ್ತದೆ. ಆತ್ಮವೇ ತಂದೆಯನ್ನು ಕರೆಯುತ್ತದೆ, ಹೇ ಪತಿತ ಆತ್ಮರನ್ನು ಪಾವನ ಮಾಡುವಂತ ಬಾಬಾ ಬನ್ನಿ. ಇದನ್ನು ಸಹ ತಿಳಿಸಿಕೊಡಲಾಗಿದೆ. ಎಲ್ಲ ಆತ್ಮರು ವಧು ಮತ್ತು ಅವರು ರಾಮ ವರ ಒಬ್ಬರೇ. ಆ ಜನರಂತೂ ಎಲ್ಲರಿಗೆ ವರ ಎಂದು ಹೇಳಿಬಿಡುತ್ತಾರೆ. ಈಗ ವರ ಎಲ್ಲರಲ್ಲಿ ಪ್ರವೇಶ ಮಾಡುತ್ತಾರೆ. ಇದಂತೂ ಸಾಧ್ಯವಿಲ್ಲ. ಈ ಬುದ್ಧಿಯಲ್ಲಿ ಉಲ್ಟಾ ಜ್ಞಾನ ಇರುವ ಕಾರಣ ಕೆಳಗಡೆ ಬೀಳುತ್ತಾ ಬಂದರು. ಏಕೆಂದರೆ ಬಹಳ ಗ್ಲಾನಿ ಮಾಡುತ್ತಾ, ಪಾಪ ಮಾಡುತ್ತಾ ನಿಂದನೆ ಮಾಡುತ್ತಾರೆ. ತಂದೆ ಎದ್ದು ಬಹಳ ನಿಂದನೆ ಮಾಡಿದ್ದಾರೆ. ಮಕ್ಕಳು ಎಂದಾದರೂ ತಂದೆಯ ಗ್ಲಾನಿಯನ್ನು ಮಾಡುತ್ತಾರೇನು? ಆದರೆ ಇತ್ತೀಚೆಗೆ ಹಾಳಾಗಿದ್ದಾರೆ, ಅದಕ್ಕೆ ತಂದೆಗೂ ನಿಂದನೆ ಮಾಡುತ್ತಾರೆ. ಇವರಂತೂ ಬೇಹದ್ದಿನ ತಂದೆಯಾಗಿದ್ದಾರೆ. ಆತ್ಮವೇ ಬೇಹದ್ದಿನ ತಂದೆಯ ಗ್ಲಾನಿ ಮಾಡುತ್ತದೆ. ಬಾಬಾ, ನೀವು ಮೀನು ಮೊಸಳೆ ಅವತಾರರಾಗಿದ್ದೀರಿ. ಶ್ರೀಕೃಷ್ಣನಿಗೂ ಗ್ಲಾನಿ ಮಾಡುತ್ತಾರೆ. ರಾ ರಾಣಿಯರನ್ನು ಓಡಿಸಿಕೊಂಡು ಹೋದ, ಇದನ್ನು ಮಾಡಿದ, ಬೆಣ್ಣೆ ಕದ್ದನು. ಬೆಣ್ಣೆಯನ್ನು ಕದಿಯುವಂಥ ಅವಶ್ಯಕತೆ ಅವರಿಗೇನಿದೆ? ಎಷ್ಟು ತಮೋಪ್ರಧಾನ ಬುದ್ಧಿಯವರಾಗಿದ್ದಾರೆ. ತಂದೆಯು ತಿಳಿಸುತ್ತಾರೆ, ನಾನು ಬಂದು ನಿಮಗೆ ಪಾವನರಾಗುವಂಥ ಬಹಳ ಸಹಜ ಯುಕ್ತಿಯನ್ನು ತಿಳಿಸುತ್ತೇನೆ. ತಂದೆಯೇ ಪತಿತ ಪಾವನ ಸರ್ವಶಕ್ತಿವಂತರಾಗಿದ್ದಾರೆ, ಸರ್ವಶಕ್ತಿಗಳ ಅಧಿಕಾರಿಯಾಗಿದ್ದಾರೆ. ಹೇಗೆ ಸಾಧು ಸಂತರು ಇತ್ಯಾದಿಗಳಿದ್ದಾರೆ, ಅವರನ್ನು ಶಾಸ್ತ್ರಗಳ ಅಧಿಕಾರಿ ಎಂದು ಹೇಳಲಾಗುತ್ತದೆ. ಶಂಕರಾಚಾರ್ಯರಿಗೂ ವೇದ ಶಾಸ್ತ್ರ ಇತ್ಯಾದಿಗಳ ಅಧಿಕಾರಿ ಎಂದು ಹೇಳುತ್ತಾರೆ. ಅವರದು ಎಷ್ಟು ಆಡಂಬರದ ಪ್ರದರ್ಶನವಾಗುತ್ತದೆ. ಶಿವಾಚಾರ್ಯದಂತೂ ಯಾವುದೇ ಆಡಂಬರವಿಲ್ಲ. ಇವರೊಂದಿಗೆ ಯಾವುದೇ ಚಿಕ್ಕ ಗುಂಪಿನ ತುಕುಡಿಯೂ ಸಹ ಇಲ್ಲ. ಇವರಂತೂ ಕುಳಿತಲೇ ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಒಂದು ವೇಳೆ ಶಿವಬಾಬರವರು ಆಡಂಬರ ಮಾಡಿದರೆ ಮೊದಲು ಇವರದು ಆಡಂಬರ ಬೇಕಾಗುತ್ತದೆ. ಆದರೆ ಇಲ್ಲ.
ತಂದೆಯು ಹೇಳುತ್ತಾರೆ, ನಾನು ನೀವು ಮಕ್ಕಳ ಸೇವಕನಾಗಿದ್ದೇನೆ. ತಂದೆಯು ಇವರಲ್ಲಿ ಪ್ರವೇಶ ಮಾಡಿ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ನೀವು ಪತಿತರಾಗಿದ್ದೀರಿ, ನೀವು ಪಾವನರಾಗಿ ನಂತರ ಎಂಬತ್ನಾಲ್ಕು ಜನ್ಮಗಳ ನಂತರ ಪತಿತರಾಗಿ ಬಿಟ್ಟಿದ್ದೀರಿ. ಇವರದೇ ಇತಿಹಾಸ ಭೂಗೋಳವು ಪುನರಾವರ್ತನೆಯಾಗುತ್ತದೆ. ಇವರೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡಿದ್ದಾರೆ. ನಂತರ ಅವರೇ ಸತೋಪ್ರಧಾನರಾಗುವ ಯುಕ್ತಿಯನ್ನು ತಿಳಿಸುತ್ತಾರೆ. ತಂದೆಯೇ ಸರ್ವಶಕ್ತಿವಂತರಾಗಿದ್ದಾರೆ. ಬ್ರಹ್ಮಾರವರ ಮೂಲಕ ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಚಿತ್ರಗಳಲ್ಲಿ ಬ್ರಹ್ಮಾರವರಿಗೆ ಶಾಸ್ತ್ರಗಳನ್ನು ತೋರಿಸಿದ್ದಾರೆ. ಆದರೆ ವಾಸ್ತವದಲ್ಲಿ ಶಾಸ್ತ್ರಗಳ ಇತ್ಯಾದಿಗಳ ಮಾತಿಲ್ಲ. ಬಾಬರವರ ಹತ್ತಿರ ಶಾಸ್ತ್ರಗಳಿಲ್ಲ, ಇವರ ಹತ್ತಿರವೂ ಇಲ್ಲ. ಅಂದರೆ ಬ್ರಹ್ಮ ತಂದೆಯರ ಹತ್ರನೂ ಇಲ್ಲ, ನಿಮ್ಮ ಹತ್ತಿರವೂ ಇಲ್ಲ. ಇವರಂತೂ ನಿತ್ಯ ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಾರೆ. ಇದಂತೂ ತಿಳಿದುಕೊಂಡಿದ್ದೀರಿ, ಎಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ನಾನು ಯಾವುದೇ ಶಾಸ್ತ್ರಗಳನ್ನು ತಿಳಿಸೋದಿಲ್ಲ. ನಾನಂತೂ ನಿಮಗೆ ಮುಖದಿಂದ ತಿಳಿಸುತ್ತೇನೆ, ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಯಾವುದನ್ನು ನಂತರ ಭಕ್ತಿ ಮಾರ್ಗದಲ್ಲಿ ಗೀತೆ ಎಂದು ಹೆಸರಿಟ್ಟರು. ನನ್ನ ಹತ್ತಿರ ಅಥವಾ ನಿಮ್ಮ ಹತ್ತಿರ ಗೀತೆ ಇದೆ. ಇದಂತೂ ವಿದ್ಯೆಯಾಗಿದೆ. ವಿದ್ಯೆಯಲ್ಲಿ ಅಧ್ಯಾಯ, ಶ್ಲೋಕ ಇತ್ಯಾದಿಗಳು ಇರೋದಿಲ್ಲ. ನಾನು ನೀವು ಮಕ್ಕಳಿಗೆ ಓದಿಸುತ್ತೇನೆ. ಕಲ್ಪಕಲ್ಪವೂ ಇದೇ ರೀತಿ ಓದಿಸುತ್ತಿರುತ್ತೇನೆ. ಎಷ್ಟು ಸಹಜ ಮಾತನ್ನು ತಿಳಿಸುತ್ತೇನೆ. ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಶರೀರವಂತೂ ಮಣ್ಣಾಗಿ ಬಿಡುತ್ತದೆ. ಆತ್ಮ ಅವಿನಾಶಿಯಾಗಿದೆ. ಶರೀರವು ಪದೇ ಪದೇ ಸುಡುತ್ತಿರುತ್ತದೆ. ಆತ್ಮ ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತದೆ. ತಂದೆ ಹೇಳುತ್ತಾರೆ, ನಾನಂತೂ ಒಂದೇ ಬಾರಿಗೆ ಬರುತ್ತೇನೆ. ಶಿವರಾತ್ರಿಯನ್ನು ಆಚರಿಸುತ್ತಾರೆ. ವಾಸ್ತವದಲ್ಲಿ ಶಿವಜಯಂತಿಯಾಗಬೇಕು. ಆದರೆ ಜಯಂತಿ ಎಂದು ಹೇಳೋದ್ರಿಂದ ತಾಯಿಯ ಗರ್ಭದಿಂದ ಜನ್ಮವಾಗುತ್ತದೆ. ಅದಕ್ಕೆ ಶಿವರಾತ್ರಿ ಎಂದು ಹೇಳುತ್ತಾರೆ. ದ್ವಾಪರ ಕಲಿಯುಗದ ರಾತ್ರಿಯಲ್ಲಿ ನನ್ನನ್ನು ಹುಡುಕುತ್ತಾರೆ. ಸರ್ವವ್ಯಾಪಿ ಎಂದು ಹೇಳಿದ್ದಾರೆ. ಹಾಗಾದರೆ ನಿಮ್ಮಲ್ಲಿಯೂ ಇದ್ದಾರಲ್ಲವೇ? ಮತ್ತೆ ಪೆಟ್ಟನ್ನು ಏಕೆ ತಿನ್ನುತ್ತೀರಿ? ಒಮ್ಮೆಲೆ ದೇವತೆಗಳಿಂದ ಅಸುರಿ ಸಂಪ್ರದಾಯರಾಗಿ ಬಿಡುತ್ತಾರೆ. ದೇವತೆಗಳು ಎಂದಾದರೂ ಮದ್ಯಪಾನವನ್ನು ಮಾಡುತ್ತಾರೆ. ಅದೇ ಆತ್ಮರು ಕೆಳಗಿಳಿದಾಗ ಮದ್ಯಪಾನ ಇತ್ಯಾದಿಗಳನ್ನು ಮಾಡಲು ಆರಂಭಿಸಿದ್ದಾರೆ. ತಂದೆ ಹೇಳುತ್ತಾರೆ, ಈ ಹಳೆಯ ಪ್ರಪಂಚದ ವಿನಾಶವು ಅವಶ್ಯವಾಗಿ ಆಗುತ್ತದೆ. ಹಳೆಯ ಪ್ರಪಂಚದಲ್ಲಿ ಅನೇಕ ಧರ್ಮಗಳಿವೆ. ಹೊಸ ಪ್ರಪಂಚದಲ್ಲಿ ಒಂದೇ ಧರ್ಮವಿರುತ್ತದೆ. ಒಂದರಿಂದ ಅನೇಕ ಆಗಿದೆ, ಮತ್ತೆ ಪುನಃ ಒಂದು ಅವಶ್ಯವಾಗಿ ಆಗುತ್ತದೆ. ಮನುಷ್ಯರು ಕಲಿಯುಗದಲ್ಲಿ ಇನ್ನೂ ನಲವತ್ತು ಸಾವಿರ ವರ್ಷ ಇದೆ ಎಂದು ಹೇಳುತ್ತಾರೆ. ಇದಕ್ಕೆ ಹೇಳಲಾಗುತ್ತದೆ ಘೋರ ಕತ್ತಲು. ಜ್ಞಾನ ಸೂರ್ಯ ಪ್ರಕಟ, ಅಜ್ಞಾನದ ಕತ್ತಲು ವಿನಾಶವಾಯಿತು. ಮನುಷ್ಯರಲ್ಲಿ ಬಹಳಷ್ಟು ಅಜ್ಞಾನವಿದೆ. ತಂದೆಯು ಜ್ಞಾನ ಸೂರ್ಯ ಜ್ಞಾನ ಸಾಗರ ಬರುತ್ತಾರೆಂದರೆ ನಿಮ್ಮ ಭಕ್ತಿ ಮಾರ್ಗದ ಆಹ್ವಾನ ದೂರವಾಗಿ ಬಿಡುತ್ತದೆ.
ನೀವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರ ಆಗಿ ಬಿಡುತ್ತೀರಿ, ತುಕ್ಕು ಬಿಟ್ಟು ಹೋಗುತ್ತದೆ. ಇದಾಗಿದೆ ಯೋಗ ಅಗ್ನಿ. ಕಾಮಾಗ್ನಿ ಕಪ್ಪಾಗಿ ಮಾಡಿಬಿಡುತ್ತದೆ. ಯೋಗಾಗ್ನಿ ಅರ್ಥಾತ್ ಶಿವಬಾಬಾರವರ ನೆನಪು ಸುಂದರವಾಗಿ ಮಾಡುತ್ತದೆ. ಶ್ರೀಕೃಷ್ಣನ ಹೆಸರೂ ಆಗಿದೆ ಶ್ಯಾಮ ಸುಂದರ. ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ತಂದೆಯು ಬಂದು ಅರ್ಥವನ್ನು ತಿಳಿಸುತ್ತಾರೆ. ಮೊಟ್ಟ ಮೊದಲು ಸತ್ಯುಗ ಎಷ್ಟು ಸುಂದರವಾಗಿದ್ದರು. ಈಗ ಈ ಹಳೆಯ ಪ್ರಪಂಚದ ವಿನಾಶ ಅವಶ್ಯವಾಗಿ ಆಗುತ್ತದೆ. ಎಲ್ಲ ತಯಾರಿಗಳು ನಡೆಯುತ್ತಿವೆ. ಭಾರತವಾಸಿಗಳು ಇಷ್ಟೊಂದು ತಿಳಿದುಕೊಳ್ಳುವುದಿಲ್ಲ. ಎಷ್ಟು ಅವರು ತಿಳಿಯುತ್ತಾರೆ, ನಾವು ನಮ್ಮದೇ ಕುಲದ ವಿನಾಶ ಮಾಡುತ್ತಿದ್ದೇವೆ. ಯಾರೋ ಪ್ರೇರಕರಿದ್ದಾರೆ. ವಿಜ್ಞಾನದ ಮೂಲಕ ನಾವು ನಮ್ಮದೇ ವಿನಾಶ ಮಾಡಿಕೊಳ್ಳುತ್ತೇವೆ. ಇದನ್ನು ಸಹ ತಿಳಿದಿದ್ದಾರೆ. ಕ್ರೈಸ್ತನ ಮೂರು ಸಾವಿರ ವರ್ಷ ಮೊದಲು ಸ್ವರ್ಗವಿತ್ತು, ಭಗವಾನ್ ಭಗವತಿಯರ ರಾಜ್ಯವಿತ್ತು, ಭಾರತವೇ ಪ್ರಾಚೀನವಾಗಿತ್ತು. ಈ ರಾಜಯೋಗದಿಂದ ಲಕ್ಷ್ಮೀನಾರಾಯಣರು ಈ ರೀತಿಯಾಗಿದ್ದರು. ಆ ರಾಜಯೋಗವನ್ನು ತಂದೆ ಕಲಿಸಲು ಸಾಧ್ಯ, ಸನ್ಯಾಸಿಗಳು ಕಲಿಸಲು ಸಾಧ್ಯವಿಲ್ಲ. ಇತ್ತೀಚೆಗೆ ಎಷ್ಟು ಮೋಸ ಮಾಡುತ್ತಾರೆ. ಹೊರಗಡೆ ಹೋಗಿ ತಿಳಿಸುತ್ತಾರೆ, ನಾವು ಭಾರತದ ಪ್ರಾಚೀನ ರಾಜಯೋಗವನ್ನು ಕಲಿಸುತ್ತೇವೆ. ಮತ್ತೆ ಹೇಳುತ್ತಾರೆ, ಮೊಟ್ಟೆಯನ್ನು ತಿನ್ನಿ, ಮದ್ಯಪಾನ ಇತ್ಯಾದಿ ಮಾಡಿ, ಏನಾದರೂ ಮಾಡಿ. ಅಂಥವರು ಹೇಗೆ ರಾಜಯೋಗವನ್ನು ಕಲಿಸಲು ಸಾಧ್ಯ? ಮನುಷ್ಯರನ್ನು ಹೇಗೆ ದೇವತೆಗಳನ್ನಾಗಿ ಮಾಡುತ್ತಾರೆ? ತಂದೆಯು ತಿಳಿಸುತ್ತಾರೆ, ಆತ್ಮ ಎಷ್ಟು ಶ್ರೇಷ್ಠವಾಗಿದೆ. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಸತೋಪ್ರಧಾನರಿಂದ ತಮೋಪ್ರಧಾನವಾಗಿ ಬಿಡುತ್ತದೆ. ಈಗ ನೀವು ಪುನಃ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೀರಿ. ಅಲ್ಲಿ ಬೇರೆ ಯಾವುದೇ ಧರ್ಮ ಇರುವುದಿಲ್ಲ. ಅಂದರೆ ಸತ್ಯುಗದಲ್ಲಿ ಯಾವುದೇ ಬೇರೆ ಧರ್ಮ ಇರುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ನರಕದ ವಿನಾಶ ಅವಶ್ಯವಾಗಿ ಆಗುವುದು. ಇಲ್ಲಿಯವರೆಗೆ ಯಾರು ಬಂದಿದ್ದಾರೆ ಅವರು ಮತ್ತೆ ಸ್ವರ್ಗದಲ್ಲಿ ಅವಶ್ಯವಾಗಿ ಬರುತ್ತಾರೆ. ಶಿವಬಾಬರವರು ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಸ್ವರ್ಗದಲ್ಲಿ ಅವಶ್ಯವಾಗಿ ಬರುವರು. ಎಷ್ಟು ಓದುವವರು ಶಿವ ತಂದೆಯನ್ನು ನೆನಪು ಮಾಡುವರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಈಗ ವಿನಾಶಕಾಲ ಎಲ್ಲರದೂ ಇದೆ. ವಿನಾಶಕಾಲೇ ಪ್ರೀತಿ ಬುದ್ಧಿಯವರಿದ್ದಾರೆ. ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡೋದಿಲ್ಲ. ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದಕ್ಕೆ ಹೇಳಲಾಗುತ್ತದೆ ಬೇಹದ್ದಿನ ಸ್ಕಾಲರ್ಶಿಪ್. ಇದರಲ್ಲಿ ಓಟ ನಡೆಸಬೇಕಲ್ಲವೇ? ಇದು ಈಶ್ವರೀಯ ಲಾಟರಿಯಾಗಿದೆ. ಒಂದು ನೆನಪು, ಇನ್ನೊಂದು ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ ಮತ್ತು ರಾಜ ರಾಣಿಯರಾಗಬೇಕು, ಪ್ರಜೆಗಳನ್ನು ಮಾಡಿಕೊಳ್ಳಬೇಕು. ಕೆಲವರು ಬಹಳಷ್ಟು ಪ್ರಜೆಗಳನ್ನು ಮಾಡಿಕೊಳ್ಳುತ್ತಾರೆ, ಕೆಲವರು ಕಡಿಮೆ ಸರ್ವಿಸ್ನಿಂದ ಪ್ರಜೆಗಳಾಗುತ್ತಾರೆ. ಮ್ಯೂಸಿಯಂ, ಪ್ರದರ್ಶನ ಇತ್ಯಾದಿಯನ್ನು ಅನೇಕ ಪ್ರಜೆಗಳಾಗಿರ್ತಾರೆ. ಈ ಸಮಯ ನೀವು ಓದುತ್ತಿದ್ದೀರಿ, ನಂತರ ಸೂರ್ಯವಂಶಿ ಚಂದ್ರವಂಶಿ ವಂಶಗಳಲ್ಲಿ ಹೋಗಿಬಿಡುತ್ತಾರೆ. ಇದಾಗಿದೆ ನಿಮ್ಮ ಬ್ರಾಹ್ಮಣರ ಕುಲ.
ತಂದೆ ಬ್ರಾಹ್ಮಣ ಕುಲವನ್ನು ದತ್ತು ತೆಗೆದುಕೊಂಡು ಅವರಿಗೆ ಓದಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಒಂದು ಕುಲ ಮತ್ತು ಎರಡು ವಂಶಗಳನ್ನು ಮಾಡುತ್ತೇನೆ. ಸೂರ್ಯವಂಶಿ ಮಹಾರಾಜ ಮಹಾರಾಣಿ, ಚಂದ್ರವಂಶಿ ರಾಜ ರಾಣಿ. ಇವರಿಗೆ ಡಬ್ಬಲ್ ಕಿರೀಟಧಾರಿ ಎಂದು ಹೇಳಲಾಗುತ್ತದೆ. ನಂತರ ಯಾವಾಗ ವಿಕಾರಿ ರಾಜ್ಯವಿರುತ್ತದೆ ಆಗ ಅವರಿಗೆ ಲೈಟಿನ ಕಿರೀಟ ಇರುವುದಿಲ್ಲ. ಡಬ್ಬಲ್ ಕಿರೀಟದವರ ಮಂದಿರವನ್ನು ಮಾಡಿ ಅವರ ಪೂಜ ಅವರನ್ನು ಪೂಜಿಸುತ್ತಾರೆ. ಪವಿತ್ರತೆಯ ಮುಂದೆ ತಲೆಬಾಗುತ್ತಾರೆ. ಸತ್ಯುಗದಲ್ಲಿ ಈ ಮಾತು ಬರುವುದಿಲ್ಲ. ಅದಾಗಿದೆ ಪಾವನ ಪ್ರಪಂಚ, ಅಲ್ಲಿ ಪತಿತರಾಗುವುದಿಲ್ಲ. ಅದಕ್ಕೆ ಸುಖಧಾಮ ನಿರ್ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ಇದಕ್ಕೆ ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ಒಬ್ಬರೂ ಪಾವನರಿಲ್ಲ. ಸನ್ಯಾಸಿ ಮನೆಮಠವನ್ನು ಬಿಟ್ಟು ಓಡುತ್ತಾರೆ. ರಾಜ ಗೋಪಿಚಂದನ ಉದಾಹರಣೆ ಇದೆಯಲ್ಲವೇ? ನೀವು ತಿಳಿದುಕೊಂಡಿದ್ದೀರಿ, ಯಾವುದೇ ಮನುಷ್ಯ ಒಬ್ಬರಿಗೊಬ್ಬರಿಗೆ ಗತಿ ಸದ್ಗತಿಯನ್ನು ಕೊಡಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತ ನಾನಾಗಿದ್ದೇನೆ. ನಾನು ಬಂದು ನೀವು ಎಲ್ಲರನ್ನೂ ಪಾವನರನ್ನಾಗಿ ಮಾಡುತ್ತೇನೆ. ಒಂದು ಪವಿತ್ರ ಆಗಿ ಶಾಂತಿಧಾಮಕ್ಕೆ ಹೊರಟು ಹೋಗುವಿರಿ ಮತ್ತು ಇನ್ನೊಂದು ಪವಿತ್ರ ಆಗಿ ಸುಖಧಾಮದಲ್ಲಿ ಹೋಗುವಿರಿ. ಇದಾಗಿದೆ ಅಪವಿತ್ರ ದುಃಖಧಾಮ. ಸತ್ಯುಗದಲ್ಲಿ ಕಾಯಿಲೆ ಇತ್ಯಾದಿ ಏನೂ ಇರುವುದಿಲ್ಲ. ನೀವು ಆ ಸುಖಧಾಮದ ಮಾಲೀಕರಾಗಿದ್ದೀರಿ. ನಂತರ ರಾವಣ ರಾಜ್ಯದಲ್ಲಿ ದುಃಖಧಾಮದ ಮಾಲೀಕರಾಗಿದ್ದೀರಿ. ತಂದೆ ಹೇಳುತ್ತಾರೆ, ಕಲ್ಪಕಲ್ಪವು ನೀವು ನನ್ನ ಶ್ರೀಮತದ ಮೇಲೆ ಸ್ವರ್ಗ ಸ್ಥಾಪನೆ ಮಾಡುತ್ತೀರಿ, ಹೊಸ ಪ್ರಪಂಚದ ರಾಜ್ಯವನ್ನು ಮಾಡುತ್ತೀರಿ, ನಂತರ ಪತಿತ ನರಕವಾಸಿಗಳಾಗುತ್ತೀರಿ. ದೇವತೆಗಳೇ ನಂತರ ವಿಕಾರಿಗಳಾಗುತ್ತಾರೆ, ವಾಮಮಾರ್ಗದಲ್ಲಿ ಹೊರಟು ಹೋಗುತ್ತಾರೆ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಬಂದು ಪರಿಚಯವನ್ನು ಕೊಟ್ಟಿದ್ದಾರೆ. ನಾನು ಒಂದೇ ಬಾರಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತೇನೆ. ನಾನು ಯುಗ ಯುಗದಲ್ಲಿ ಬರುವುದೇ ಇಲ್ಲ, ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪ್ರತಿ ಯುಗದಲ್ಲಿ ಬಾಬಾ ಬರುವುದಿಲ್ಲ. ಕಲ್ಪದ ಸಂಗಮ ಯುಗದಲ್ಲಿ ಏಕೆ ಬರುತ್ತೇನೆ? ಏಕೆಂದರೆ ನರಕವನ್ನು ಸ್ವರ್ಗ ಮಾಡುತ್ತೇನೆ. ಪ್ರತಿ ಐದು ಸಾವಿರ ವರ್ಷದ ನಂತರ ಬರುತ್ತೇನೆ. ಕೆಲವು ಮಕ್ಕಳು ಬರೆಯುತ್ತಾರೆ, ಬಾಬಾ ನಮಗೆ ಖುಷಿ ಇರುವುದಿಲ್ಲ, ಉಲ್ಲಾಸ ಇರುವುದಿಲ್ಲ. ಅರೆ, ತಂದೆಯು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಇಂತಹ ತಂದೆಯನ್ನು ನೆನಪು ಮಾಡಿ ನಿಮಗೆ ಖುಷಿ ಇರುವುದಿಲ್ಲವೇ? ನೀವು ಪೂರ್ಣ ನೆನಪು ಮಾಡುವುದಿಲ್ಲ, ಅದಕ್ಕೆ ಖುಷಿಯೂ ಇರುವುದಿಲ್ಲ. ಪತಿಯನ್ನು ನೆನಪು ಮಾಡುತ್ತಾ ಖುಷಿಯಾಗುತ್ತಿರುವುದಿಲ್ಲ. ಯಾರು ನಿಮ್ಮನ್ನು ಪತಿತರನ್ನಾಗಿ ಮಾಡುತ್ತಾರೆ ಮತ್ತು ಯಾವ ತಂದೆಯು ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುತ್ತಾರೆ ಅವರನ್ನು ನೆನಪು ಮಾಡಿ ಖುಷಿ ಇರಬೇಕು. ತಂದೆಯ ಮಕ್ಕಳಾಗಿದ್ದರಿ, ಆದರೂ ಹೇಳುತ್ತೀರಿ ಖುಷಿ ಇಲ್ಲವೆಂದು. ಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಇಲ್ಲ, ನೆನಪು ಮಾಡುವುದಿಲ್ಲ. ಅದಕ್ಕೆ ಮಾಯೆ ಮೋಸ ಮಾಡುತ್ತದೆ. ಮಕ್ಕಳಿಗೆ ಎಷ್ಟು ಚೆನ್ನಾಗಿ ತಿಳಿಸಿಕೊಡುತ್ತಾರೆ, ಕಲ್ಪಕಲ್ಪವೂ ತಿಳಿಸಿಕೊಡುತ್ತಾರೆ. ಆತ್ಮವು ಯಾರು ಕಲ್ಲು ಬುದ್ಧಿಯವರಾಗಿದ್ದಾರೆ ಅವರೇ ಪಾರಸಬುದ್ಧಿಯನ್ನಾಗಿ ಮಾಡುತ್ತೇನೆ. ಜ್ಞಾನಪೂರ್ಣ ತಂದೆಯೇ ಬಂದು ಪ್ರೀತಿಯಲ್ಲಿ ಫುಲ್ ಜ್ಞಾನಸಾಗರ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ತಂದೆ ಬಂದು ನಮಗೆ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಅವರು ಪ್ರತಿಯೊಂದು ಮಾತಿನಲ್ಲಿ ಪೂರ್ಣರಾಗಿದ್ದಾರೆ. ಪವಿತ್ರತೆಯಲ್ಲಿ ಫುಲ್, ಪ್ರೀತಿಯಲ್ಲಿ ಫುಲ್, ಜ್ಞಾನ ಸಾಗರ, ಸುಖ ಸಾಗರ, ಪ್ರೀತಿಯ ಸಾಗರಾಗಿದ್ದಾರಲ್ಲವೇ? ಇಂಥ ತಂದೆಯನ್ನು ನಿಮಗೆ ಅಂಥ ತಂದೆಯಿಂದ ನಮಗೀಗ ಆಸ್ತಿ ಸಿಗುತ್ತದೆ. ಈ ರೀತಿ ಆಗಲು ನೀವು ಬರುತ್ತೀರಿ. ಬಾಕಿ ಆ ಸತ್ಸಂಗ ಇತ್ಯಾದಿಗಳೆಲ್ಲವೂ ಭಕ್ತಿ ಮಾರ್ಗ ಆಗಿದೆ. ಅವರಲ್ಲಿ ಗುರಿ ಉದ್ದೇಶ ಏನೂ ಇರುವುದಿಲ್ಲ. ಇದನ್ನು ಗೀತಾ ಪಾಠಶಾಲೆ ಎಂದು ಹೇಳಲಾಗುತ್ತದೆ, ವೇದ ಪಾಠಶಾಲೆ ಅಲ್ಲ. ಗೀತೆಯಿಂದ ನಮ್ಮ ನಮ್ಮನ್ನು ನಾವು ಈ ಸಮಯದಲ್ಲಿ ಈ ಒಂದು ಪರಮಾತ್ಮನ ಭಗವದ್ಗೀತೆಯನ್ನು ಕೇಳಿ ನರನಿಂದ ನಾರಾಯಣರಾಗುತ್ತೀರಿ. ಅವಶ್ಯವಾಗಿ ತಂದೆಯೇ ಮಾಡುತ್ತಾರಲ್ಲವೇ? ಮನುಷ್ಯ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ತಂದೆ ಪದೇ ಪದೇ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ನೀವು ಯಾವುದೇ ದೇಹವಲ್ಲ. ಆತ್ಮ ಹೇಳುತ್ತದೆ, ನಾನು ಒಂದು ದೇಹವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಹೇಗೆ ಶಿವಬಾಬಾರವರು ಯಾವುದೇ ತೋರ್ಪಡಿಕೆ ಇಲ್ಲ ಸೇವಕರಾಗಿ ಮಕ್ಕಳಿಗೆ ಓದಿಸಲು ಬಂದಿದ್ದಾರೆ, ಹಾಗೆ ಅಥಾರಿಟಿ ಇದ್ದರೂ ಸಹ ನಿರಹಂಕಾರಿಯಾಗಿರಬೇಕು, ಪಾವನರಾಗಿ ಪಾವನ ಸೇವೆಯನ್ನು ಮಾಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ವಿನಾಶಕಾಲದ ಸಮಯ ಈಶ್ವರ್ಯ ಲಾಟರಿ ತೆಗೆದುಕೊಳ್ಳಲು ಪ್ರತಿ ಪ್ರೀತಿ ಬುದ್ಧಿಯವರಾಗಿ ನೆನಪಿನ ಹಾಗೂ ನೆನಪಿನಲ್ಲಿ ಇರುವ ಅಥವಾ ದೈವಿ ಗುಣಗಳನ್ನ ಧಾರಣೆ ಮಾಡುವ ರೇಸ್ ಮಾಡಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ, ಶುದ್ಧ ಸಂಕಲ್ಪಗಳ ಮುತ್ತಿಗೆಯ ಮೂಲಕ ಸುರಕ್ಷತೆಯ ಅನುಭವ ಮಾಡುವಂತಹ ಮತ್ತು ಮಾಡಿಸುವಂತಹ ಆತ್ಮಾಭವ. ಶಕ್ತಿಶಾಲಿ ಆತ್ಮ ಯಾರೆಂದರೆ ಯಾರು ದೃಢತೆಯ ಶಕ್ತಿಯ ಮುಖಾಂತರ ಸೆಕೆಂಡಿಗಿಂತಲೂ ಕಡಿಮೆ ಸಮಯದಲ್ಲಿ ವ್ಯರ್ಥವನ್ನು ಸಮಾಪ್ತಿ ಮಾಡುವಂಥವರು. ಶುದ್ಧ ಸಂಕಲ್ಪದ ಶಕ್ತಿಯನ್ನು ಗುರುತಿಸಿ ಒಂದು ಶುದ್ಧ ಹಾಗೂ ಶಕ್ತಿಶಾಲಿ ಸಂಕಲ್ಪ ಬಹಳ ಕಮಾಲ ಮಾಡಿಸುತ್ತದೆ. ಕೇವಲ ಯಾವುದೇ ದೃಢ ಸಂಕಲ್ಪ ಮಾಡಿ, ಆಗ ದೃಢತೆಯ ಸಫಲತೆಯನ್ನು ತರುತ್ತದೆ. ಎಲ್ಲರಿಗಾಗಿ ಶುದ್ಧ ಸಂಕಲ್ಪದ ಬನ್ ಬಂಧನ ಮುತ್ತಿಗೆ ಈ ರೀತಿ ಬಂಧಿಸಿ, ಇದರಿಂದ ಯಾರಾದರೂ ಸ್ವಲ್ಪ ಬಲಹೀನರಾದರೂ ಸಹ ಅವರಿಗೂ ಸಹ ಇದು ಮುತ್ತಿಗೆ ಒಂದು ಛತ್ರಛಾಯೆಯಾಗಿ ಬಿಡುತ್ತದೆ. ಸುರಕ್ಷತೆಯ ಸಾಧನ ಅಥವಾ ಕೋಟಿಯಾಗಿ ಬಿಡುತ್ತೇವೆ.
ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಪರಮಾತ್ಮ ಛತ್ರಿಯಲ್ಲಿ ಬಂದು ನಾವು ಸುರಕ್ಷತೆಯಲ್ಲಿ ಇರ್ತೇವೆ ಅಥವಾ ಭದ್ರತಾ ಕೋಟೆಯಲ್ಲಿರ್ತೇವೆ. ಇವತ್ತಿನ ಸ್ಲೋಗನ್ ಆಗಿದೆ, ಎಲ್ಲಕ್ಕಿಂತಲೂ ಶ್ರೇಷ್ಠ ಭಾಗ್ಯ ಇವರದೇ ಆಗಿದೆ. ಯಾರಿಗೆ ಭಗವಂತನಿಂದ ನೇರ ಪಾಲನೆ, ವಿದ್ಯೆ ಮತ್ತು ಶ್ರೇಷ್ಠ ಜೀವನಕ್ಕೆ ಶ್ರೀಮತ ಸಿಗುತ್ತದೆ. Okay, Om Shanti. Have a nice day. Take care.